ಯೋ ಕರ್ನಾಟಕದ ಹೃದಯವಂತರಿಗೆ REALITY three sixty ಕಡೆಯಿಂದ ನಮಸ್ಕಾರ. ನನ್ನ ಹೆಸರು ಮನ್ಸಲ್ಲಿರಲಿ. ಆ್ಯಂಡ್ ತುಂಬ ದಿನ ವೀಡಿಯೋ ಮಾಡಿರಲಿಲ್ಲ. ಏನು ಕಾರಣ ಅಂದರೆ ಬ್ರದರ್, ನಾನು ತುಂಬ ವೀಡಿಯೋಸ್ ಮಾಡಿದ್ದೀನಿ ಹಿಂದೆ, ಹೋಗ್ಬಿಟ್ಟು ಅದನ್ನೆಲ್ಲ ನೋಡ್ಕೊಂಡು ಬನ್ನಿರಿ. ಆ್ಯಂಡ್ ತುಂಬ ದಿನ ಆದಮೇಲೆ ಮತ್ತೆ ಒಂದು ಚೇಂಜಸ್ ಆಗಿ ಬಂದಿದ್ದೀನಿ. ಈ ಚೇಂಜಸ್ಸಿಗೆಲ್ಲ ಕಾರಣ ಯಾರು ಆ್ಯಂಡ್ ಈ ಚೇಂಜಸ್ ಆಗಿದೆ ಏನಕ್ಕೆ ಅಂತೇಳಿ ಹೋಗ್ತಾ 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 ಹೇಳ್ತೀನಿ. ಆ್ಯಂಡ್ ಯಾರಾದರೂ ಮನುಷ್ಯ ಲೈಫಲ್ಲಿ ಸೋತ್ಬಿಟ್ಟು ನಿಮಗೆ ನೀವೇ ನೋವು ಪಟ್ಕೊಂಡು ಬೇಜಾರಾಗೋರು ಆಗಬೇಡಿ. ಲೈಫಲ್ಲಿ ಗೆಲ್ಲಿ ಆ್ಯಂಡ್ ಎಲ್ಲರನ್ನೂ ಸಂಪಾದನೆ ಮಾಡಿ ಟ್ರೂ ಆಗಿ. ಈ ವಿಚಾರ ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ನಮಗೆ ನಾವೇ ಎಲ್ಲ ಬ್ರೋ. ಸೊ ನನ್ನ ಲೈಫು ಹೇಗೋ ಒಂಥರ ಇತ್ತು. ನಾನು ಚಿಕ್ಕ ಲೋ ಲೆವೆಲಿಂದ, ಜೋಪ್ಡಿ ಲೆವೆಲಿಂದನೂ ಅಂತ ಹೇಳ್ಬೋದು, ಈ ಮಟ್ಟಕ್ಕೆ ಬಂದೆ. ಸೊ ನಾನು ಈ ಮಟ್ಟಕ್ಕೆ ಬರೋಕ್ಕೆ ಕಾರಣ ನಾನೇ, ಆ ಲೋ ಮಟ್ಟಕ್ಕೆ ಹೋಗೋಕ್ಕೂ ಕಾರಣ ನಾನೇ. ಅದೇನಕ್ಕೆ ಹಂಗಾಯಿತು ಆ್ಯಂಡ್ ಯಾವ ವಿಚಾರದಲ್ಲಿ ನಾನು ಮೇಲೆ ಬಂದೆ ಆ್ಯಂಡ್ ಇವಾಗ ನನ್ನ ಮೈಂಡಲ್ಲಿ ಏನು ಓಡ್ತಾ ಇದೆ ಆ್ಯಂಡ್ ಏನು ಮಾಡಬೇಕು ಅಂತ ಇದ್ದೀನಿ ಆ್ಯಂಡ್ ನಿಮ್ಗಳ ಸಪೋರ್ಟು ಯಾವ ವಿಚಾರದಲ್ಲಿ ಬೇಕು ಅಂತಲೂ ಹೇಳೋ ಒಂದು ವಿಚಾರನ ಇಟ್ಕೊಂಡು ವ್ಲಾಗಿಗೆ ಬಂದಿದ್ದೀನಿ. ಆ್ಯಂಡ್ ನನ್ನ ಹೆಸರು ಮನ್ಸಲ್ಲಿರಲಿ, ಮಚ್ ಲವ್. ಇವಾಗ ನೋಡ್ರಿ, ಈ ಲೇಔಟಿಗೆ ಬಂದು ನನಗೆ ಒಂದು, ನಾನು ಬಂದ್ಬಿಟ್ಟು ಈ ಲೇಔಟಿಗೆ ಐದಾರು ತಿಂಗಳಾಗಿದೆ. ನೋಡ್ರಿ, ನೇಪಾಳಿಯವ್ರ ಫ್ರೆಂಡ್ಸ್ ಇದ್ದಾರೆ ಟ್ರೂ ಆಗಿ ನನಗೆ. ಹಾಯ್ ಬಲಭಯ್ಯ. ಅಲ್ಲ ನೋಡ್ರಿ, ಇವ್ರಿಗೂ ಹೇಳಿದೆ ವ್ಲಾಗೆಲ್ಲ ಮಾಡಬೇಕಂತ. ಬಾಯ್ಸ್ ಇವ್ರು ಪಾಪ ಫಸ್ಟ್ ಟೈಮ್ ನನಗೆಲ್ಲ ತುಂಬ ಸಪೋರ್ಟ್ ಮಾಡಿದ್ದಾರೆ ನನ್ನ ಫ್ರೆಂಡ್ಸು. ನೋಡ್ರಿ ಎಷ್ಟು ಜನ ಇದ್ದಾರೆ, ಎಲ್ಲ ಕ್ರಿಕೆಟಲ್ಲಿ ಆಡ್ತಾ ಇದ್ದಾರೆ, ಬ್ಯುಸಿ. ಇವ್ರ ಜೊತೆ ಒಂದು ವ್ಲಾಗ್ ಮಾಡಲೇಬೇಕು ನಾನು, ಬಟ್ ನನಗೆ ಟೈಮ್ ಸಿಗ್ತಾ ಇಲ್ಲ, ಬೇರೆ ಬೇರೆ ಬ್ಯುಸಿ ಇರ್ತೀನಿ. ಆದರೆ ಇವತ್ತು ಇವ್ರನ್ನ ತೋರ್ಸೋಣ ಅನ್ನಿಸ್ತು. ನೋಡ್ರಿ, ಇವನು ಅಷ್ಟೇ, ಇವರು ಅಷ್ಟೇ. ನಿಮಗೆ ನಾನು ವ್ಲಾಗ್ ಮಾಡೋಣ ಹೇಳಿದ್ನಲ್ಲವ, ನಮ್ಮ ಫ್ರೆಂಡ್ ಅಲ್ಲ ನೋಡ್ರಿ, ಇವನು ಅಷ್ಟೇ. ಆ್ಯಂಡ್ ಇವರೆಲ್ಲರೂ ನೋಡಿ ನೋಡಿ ನೋಡಿ, ಇವರೆಲ್ಲ ಬಾಯ್ಸ್ ನಮ್ಮ ಫ್ರೆಂಡ್ಸು. ಆ್ಯಂಡ್ ಇವ್ರಿಗೆ ಹೇಳಿರೋ ಥರ ಇವ್ರ ಜೊತೆ ಒಂದು ವ್ಲಾಗ್ ಮಾಡಲೇಬೇಕು ನಾನು. ಕಮಿಂಗ್ ಸೂನ್ ಬಂದೇ ಬರುತ್ತೆ. ಆ್ಯಂಡ್ ನನ್ನ ಫ್ರೆಂಡ್ಸ್ ಇವರೆಲ್ಲ ಮೈತ್ರಿ ಲೇಔಟಲ್ಲಿ ಇರೋದು. ನೋಡ್ರಿ ಎಷ್ಟು ಹ್ಯಾಪಿನೆಸ್ ಆಗವ್ರೆ. ಇವ್ರ ಜೊತೆ ಒಂದು ವ್ಲಾಗ್ ಪಕ್ಕ ಮಾಡೇ ಮಾಡ್ತೀನಿ ನಾನು. ನೋಡ್ರಿ ಖುಷಿಯಾಗವ್ರೆ.
क्या इधर पे पावर हिटर क्या करेगा? पावर हिटर है इधर।
ಹಾಂ, ಓ ತೆಂಗೆ ತೆಂಗೆಕ್ಕಿದ್ದಾರೆ, ತೆಂಗೆ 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 ನೋಡಿ ಯಾವ ಥರ ನೋಡ್ರಿ.
टेंगे टेंगे टेंगे।
ವೈಬಾನ್ ಬಾಯ್ಸ್ ಇವ್ರ ಜೊತೆ ಒಂದು ವ್ಲಾಗ್ ಮಾಡಬೇಕು. ನಾಳೆ ಸಂಡೇ ಬಸ್ಸಲ್ಲಿ ಮಾಡೋದ ಇವ್ರ ಜೊತೆ ಒಂದು ವ್ಲಾಗು. ಆ್ಯಂಡ್ ನಂದೊಂದು ಚಾಲೆಂಜ್ ಮಾಡ್ತೀನಿ ಅಂದಿದ್ದೆ, ಅದಕ್ಕೆ ಸಪೋರ್ಟ್ ಮಾಡ್ತೀನಿ ಅಂತಲೂ ಹೇಳಿದ್ದಾರೆ. ಆ್ಯಂಡ್ ಮಸ್ಲೋ ಬಾಯ್ಸ್ ಬಾಯ್. ಖುಷಿ ನೋಡ್ರಿ ಯಾವ ಥರ ಕ್ರೇಜಿ. ಇವನು ಒಬ್ಬ ಫ್ರೆಂಡ್, ಎಷ್ಟು ಫ್ರೆಂಡ್ ಇದ್ದಾರೆ ಈ ಲೇಔಟಲ್ಲಿ ಅಂದ್ರೆ ನನಗೆ ಇವ್ರನ್ನೆಲ್ಲ ಇಟ್ಕೊಂಡು ಒಂದು ಬ್ಲಾಗ್ ಮಾಡ್ಬೇಕು ನಾನು, ಮಾಡೇ ಮಾಡ್ತೀನಿ. ಕರೆಗ ಮೇಲೆ ಟೀಕೆ. ಟೈಮಿಂಗ್ ಟೈಮಿಂಗ್ ಡ್ಯೂಟಿ ಇರುತ್ತೆ. ನಾನಿವಾಗ ಆಸ್ಟಾರ್ ಹಾಸ್ಪಿಟ್ಲಲ್ಲಿ ಡ್ಯೂಟಿ ಮಾಡೋದು. ಆ ಕಡೆಯಿಂದ ಬರಬೇಕಾದ್ರೆ ಬಸ್ಸು ತೊಗೊಬರ್ತೀನಿ. ಇವತ್ತಲ್ಲಿ ಟಿ ಟಿ ತೊಗೊಂಡು ಹೋಗೋಕೆ ಹೋಗ್ತಾ ಇದ್ದೀನಿ. ಆ್ಯಂಡ್ ಬೆಂಗಳೂರು ಟ್ರಾಫಿಕ್ ಹೇಗಿರುತ್ತೆ ಅಂತ ನೋಡ್ರಿ. ಒಂದಿನ ಬಸ್ಸನ್ನು ಓಡಿಸ್ಕೊಂಡು ಒಂದು ವ್ಲಾಗು ಮಾಡಬೇಕು, ಎಲ್ಲ ತೋರಿಸ್ತೀನಿ. ನೀವುಗಳು ಸಪೋರ್ಟ್ ಮಾಡಿದರೆ ನನ್ನ ಲೈಫ್ ಸ್ಟೈಲು ಹೇಗೆ ನಡೀತಾ ಇದೆ, ಹೇಗೆ ನಡೆಸ್ತೀನಿ ಆ್ಯಂಡ್ ಯಾವ ಉದ್ದೇಶ ಇಟ್ಕೊಂಡು ನಡೆಸ್ತೀನಿ ಅಂತಲೂ ಹೇಳ್ತೀನಿ. ಆ್ಯಂಡ್ ನಿಮ್ಮ ಪ್ರೀತಿ ಮುಖ್ಯ ಈ ವಿಚಾರದಲ್ಲಿ. ಪ್ಲೀಸ್ ಮನಸ್ಸಿಂದ ಸಪೋರ್ಟ್ ಮಾಡಿ. ನನ್ನ ಜೀವನದಲ್ಲಿ ಗೆಲ್ಲೋ ಥರ ನಿಮ್ಮದೊಂದು ಸಪೋರ್ಟು ಆ್ಯಂಡ್ ಆಶೀರ್ವಾದ ಇರಬೇಕು ಅಂಡ್ ಇರುತ್ತೆ. ಅಲ್ಲಿ ತನಕ ಹೋಗಿ ವಾಪಸ್ ಬಂದೆ. ಬೇಡ ಬೇಡ ಅನ್ಸಿರೋ ಮನ್ಸು ಒಂದೊಂದು ಸತಿ ಕೆಲವೊಂದು ವಿಚಾರನ ನೋಡ್ಕೊಂಡು ಹೋಗಿದ್ರೆ ಕೇಳಲ್ಲ. ನೋಡ್ರಿ, this one, ಇದೇನಾಗುತ್ತೆ ಅಂದರೆ ಯಾವುದಾದ್ರೂ ಒಂದು ಗಾಡಿ ಹತ್ತಿದ್ರೆ ಪಂಚರ್ ಆಗುತ್ತೆ. ಸೊ ಅವ್ರದ್ದು ಟೈಮ್ ವೇಸ್ಟ್ ಆಗುತ್ತೆ. ನಾವು ಒಂದು ಸೆಕೆಂಡಲ್ಲಿ ಹಿಂಗೆ ತೆಗೆದು ಸೈಡಿಗೆ ಎಸ್ತ್ರೆ ಎಷ್ಟೋ ಜನ ಯಾವುದ್ಯಾವುದೋ ವಿಚಾರದಲ್ಲಿ ಓಡಾಡೋಕ್ಕಿರ್ತಾರೆ, ಅವ್ರದ್ದು ಟೈಮ್ ಉಳಿಬೋದು, ಹೆಲ್ಪ್ ಆಗ್ಬೋದು. ಅಷ್ಟೇ ಮೈಂಡಲ್ಲಿ ಇಟ್ಕೊಳ್ರಿ, ಇಷ್ಟೇ. ಎಲ್ಲಾದರೂ ಆ ಮೈಂಡಲ್ಲಿ ಇದ್ದಿದ್ದನ್ನು ತೆಗೆದಾಕಿದಾಗ ಕೆಲವೊಬ್ರಿಗೆ ಯಾವುದೋ ಒಂದು ಅರ್ಜೆಂಟ್ ಇರೋ ವಿಚಾರದಲ್ಲಿ ನಮ್ಮಿಂದ ಒಂದು ಚಿಕ್ಕ ಹೆಲ್ಪ್ ಆಗಿರ್ಬೋದು, ಆ ದೇವ್ರು ನಮಗೆ ಒಳ್ಳೇದು ಮಾಡ್ಬೋದು. ನಾನು ಮುಂಚೆ ಈ ಬ್ಯಾಂಗ್ಳೂರು ವೈಟ್ ಫೀಲ್ಡಿಗೆ ಕಾಲಿಟ್ಟಾಗ ನನ್ನ ಹತ್ರ ಏನೂ ಇರಲಿಲ್ಲ. ಒಂದು ಬ್ಯಾಗು ಹಾಕೋಕ್ಕೆ ಚಪ್ಪಲ್ ಇಲ್ದೇ ನಾನು ಈ ವೈಟ್ ಫೀಲ್ಡ್ ಬ್ಯಾಂಗ್ಳೂರಿಗೆ ಕಾಲಿಟ್ಟಿದ್ದು. ಆ್ಯಂಡ್ ಸೊನ್ನೆಲಿ ನಾನು ಮುಂಚೆನೂ ಟಿಂಬರ್ ಬಿಸ್ನೆಸ್ ಎಲ್ಲ ಮಾಡ್ತಾಯಿದ್ದೆ. ತುಂಬ ಜನ ಕೆಲಸ ಮಾಡ್ತಾಯಿದ್ರು ನನ್ನ ಜೊತೆ. ಆ್ಯಂಡ್ ನನಗೆ ಗೊತ್ತಿರೋರನ್ನ ಕೇಳಿ ನೀವು ಹೇಳ್ತಾರೆ. ಆ್ಯಂಡ್ ಅಲ್ಲಿಂದ ಇಲ್ಲಿಗೆ ಬಂದು ನಾನು ಯಾವ ಥರ ಜೀವನ ಕಟ್ಕೊಂಡೆ ಸೊನ್ನೆಯಿಂದ. ಆ್ಯಂಡ್ ಎಲ್ಲೆಲ್ಲೋ ಬಿಲ್ಡಿಂಗ್ ಮೇಲೆಲ್ಲ ಮಲಗ್ತಾ ಇದ್ದೆ. ಆ್ಯಂಡ್ ಆ ಸೊನ್ನೆಯಿಂದ ಮತ್ತೆ ಜೀವನ ಕಟ್ಕೋಬೇಕಾದ್ರೆ ನನಗೆ ಯಾರು ಸಪೋರ್ಟಿವ್ ಆಗಿ ನಿಂತರು, ಯಾರು ಇನ್ಸ್ಪೈರ್ ಆಗಿದ್ರು ಅಂತಲೂ ಹೇಳ್ತೀನಿ. ಆ್ಯಂಡ್ ಇವತ್ತು ನಾನು ಬ್ರ್ಯಾಂಡೆಡ್ ಬಟ್ಟೆ, ಬ್ರ್ಯಾಂಡೆಡ್ ಅಡಿಡಾಸ್ ಶೂ ಎಲ್ಲ ಹಾಕೊಂಡು ಓಡಾಡ್ತೀನಿ. ಸೊ ಇದೆಲ್ಲ ನಾನು ಹೇಗೆ ಮಾಡಿದೆ ಅಂದರೆ, ನಾನು ಆಸ್ಟರ್ ಹಾಸ್ಪಿಟ್ಲು ಕೆಲಸ ಆ್ಯಂಡ್ ರಿಯಲ್ ಎಸ್ಟೇಟು ಮಾಡ್ತೀನಿ. ಆ್ಯಂಡ್ ಇಲ್ಲಿ ನೋಡಿ, ಇಲ್ಲಿ ಈ ಶಾಪು ಕಾಣ್ತಾ ಇದೆಯಲ್ಲ, ಅದರಲ್ಲಿ ನಂಬರ್ ಇದೆ, ಅದನ್ನು ತೆಗೆದ್ಬಿಟ್ಟು ಕಾಲ್ ಮಾಡಿ ಕೇಳ್ರಿ. ನಾನೇನು ನಾನು ಯಾವ ಥರ ರೆಫರ್ ಮಾಡ್ತೀನಿ. ಆ್ಯಂಡ್ ಆ thousand two hundred square feet ಇದೆ ಆ ಖಾಲಿ ಲ್ಯಾಂಡಿಗೆ ಯಾವುದು ವಿಚಾರನ ಅಪ್ರೋಚ್ ಮಾಡಿದ್ದೀನಿ ಅಂತೇಳಿ. ಸೊ ಆ ಬಿಸ್ನೆಸ್ನ ಹೆಂಗೆ ಸ್ಟಾರ್ಟ್ ಮಾಡಿದೆ, ಅದು ಸ್ಟಾರ್ಟ್ ಮಾಡೋಕ್ಕೆ ಯಾವ ಥರ ಐಡಿಯಾ ತೊಗೊಂಡೆ, ಆ್ಯಂಡ್ ನಡ್ಕೊಂಡು ಆ ಬಿಸ್ನೆಸ್ಸಿಂದ ಮತ್ತೆ ಹೇಗೆ ಮೇಲೆ ಬಂದೆ ಅಂತಲೂ ಹೇಳ್ಕೊಡ್ತೀನಿ. ಯಾಕಂದರೆ ಇಲ್ಲಿ ಎಲ್ಲರೂ ಬದುಕಬೇಕು. ಸೋತಿರೋರು ಯಾರೇ ಆಗಿದ್ರು ಬ್ರೋ, ನಿಮ್ಮ ಸೋಲನ್ನ ನೀವೇ ತಂದ್ಕೊಂಡಿರೋದು, ನೀವೇ ಸೋತಿರೋದು ಅಂತೇಳಿ ನಿಮಗೆ ನೀವೇ ಗೆಲ್ಲಬೇಕು. ಆ್ಯಂಡ್ ನೀವು ಗೆಲ್ಲೋದಕ್ಕೆ ಕೆಲವು ಒಂದು ವಿಚಾರದಲ್ಲಿ ಇನ್ಸ್ಪೈರ್ ಆಗಿರ್ತಾರೆ ಯಾರಾದರೂ ಒಬ್ಬ ವ್ಯಕ್ತಿಗಳು, ಅಂಥವ್ರನ್ನ ಪ್ರೀತಿ ಮಾಡಿ ಅಂಥವ್ರನ್ನ ಪಡ್ಕೊಳ್ಳಿ. ಸೊ ನೋಡ್ರಿ, ಇಲ್ಲಿ ಎಲ್ಲ ಅಪಾರ್ಟ್ಮೆಂಟ್ ಎಲ್ಲ ಕಾಣುತ್ತಲ್ಲ, ಇದೆಲ್ಲ ನಮ್ಮ ರೆಫರೆನ್ಸಲ್ಲಿದೆ. ಆ್ಯಂಡ್ ನಮಗೆ ಫ್ಲ್ಯಾಟು, ಮನೆ, ಲ್ಯಾಂಡು ಎಲ್ಲ ತುಂಬ ವಿಚಾರ ಇದೆ ಬ್ರೋ. ಯಾಕಂದರೆ ಇವಾಗ ಸ್ಟಾರ್ಟಪ್ ಇರೋದು, ನಾನು ಒನ್ ಇಯರ್ ಕಷ್ಟಪಟ್ಟಿದ್ದೀನಿ. ಸೊ ಇವಾಗ ಚೆನ್ನಾಗಿದೆ ನನಗೆ, ಕಾಲ್ಸಲ್ಲಿ ಬಂದು ಎಲ್ಲ ಅಟೆಂಡ್ ಮಾಡಿ ನನಗೆ ಡೀಲ್ ಆಗುತ್ತೆ. ಆ್ಯಂಡ್ ಅದು ಯಾವ ಥರ ಮಾಡ್ತೀನಿ ಅನ್ನೋದು ಇವಾಗಲೇ ಹೇಳ್ಕೊಡಲ್ಲ, ಬರ್ತಾ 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 ತೋರಿಸ್ತೀನಿ. ಲೋ ಇಂದ ಬ್ರ್ಯಾಂಡಿಗೆ ಯಾವ ಥರ ಬಂದೆ ಅಂತ ನಾನು ನಿಮಗೂ ಹೇಳ್ಕೊಟ್ಬಿಟ್ಟು ಪ್ರತಿಯೊಬ್ಬ ಸೋತಿರೋನು ಗೆಲ್ಲೋ ಥರ ಆಗಬೇಕು. ನಾನಿವತ್ತು ಲೈಫಲ್ಲಿ ಇಷ್ಟೆಲ್ಲ ಗೆದ್ದಿದ್ರು ನನಗೆ ನಾನೊಂದು ಇಷ್ಟಪಡೋ ಜೀವ ಮಿಸ್ ಮಾಡಿಕೊಂಡು ತುಂಬ ಬೇಜಾರಲ್ಲಿದ್ದೀನಿ. ಅದೇನು ಅಂತ ಮುಂದೆ ಹೇಳ್ತೀನಿ. ನನ್ನ ಡ್ರೀಮ್ ಗಾಡಿ ನನ್ನ ಡ್ರೀಮ್ ಗಾಡಿ ಫಾರ್ಚುನರ್ ಒನ್ ಡೇ ನಿಮ್ಮ ಸಪೋರ್ಟು ಆ್ಯಂಡ್ ನಾನು ತುಂಬ ಎಫರ್ಟ್ ಹಾಕಿ ಇದನ್ನು ನಾನು ಓಡಿಸೋನಾಗಬೇಕು. ನಾನು ಓನರಾಗಿ ನಾನು ತುಂಬ ಇಂಪಾರ್ಟೆಂಟ್ ಸೂಪರ್ ಕಾರೆಲ್ಲ ಓಡಿಸಿದ್ದೀನಿ, ಬಟ್ ನಾನು ಓನರಾಗಿ ಓಡಿಸ್ಬೇಕು. ನಾನು ಎಲ್ಲಿ ಸೋತೆ ಅಲ್ಲೇ ಗೆದ್ದು ನಿಲ್ಲಬೇಕು. ಆ ಗೆದ್ದು ನಿಲ್ಲೋ ಒಂದು ಆ ವಿಶ್ವಾಸಕ್ಕೆ ನಿಮ್ಮ ಸಪೋರ್ಟು, ನಿಮ್ಮ ಆಶೀರ್ವಾದ ಮೈನಾಗಿ ಬೇಕು ನನಗೆ. ಒಂದು ನಿಜ ಹೇಳ್ಬೇಕಂದ್ರೆ ನಾನು ಲಾಸ್ಟ್ ಟೈಮು ಒಂದು ಹಂಡ್ರೆಡ್ ಸಿ ಆರ್ ನೂರು ಕೋಟಿ ಪ್ರಾಜೆಕ್ಟ್ ಅಂತೇಳಿ ಒಂದು ರೀಲ್ಸ್ ಹಾಕಿದಾಗ ತುಂಬ ಜನ ನೆಗಾಡಿದ್ದಾರೆ, ತುಂಬ ಜನ ಏನೇನೋ ಮಾತಾಡಿದ್ದಾರೆ. ಆದರೆ ಅದಕ್ಕೆಲ್ಲ ನಾನು ಬೇಜಾರು ಮಾಡಲ್ಲ. ನೋಡ್ರಿ, ಅಬ್ಬೂಸ್ ಕೆಫೆ ಕೆಫೆಟೇರಿ ಅಂತೇಳಿ ಗೂಗಲಲ್ಲಿ ಸರ್ಚ್ ಮಾಡಿ I T P L back ಸೈಡಲ್ಲೂ ಈ ಹೋಟೆಲ್ ಇದೆ. ಆ್ಯಂಡ್ ಅಬ್ಬೂಸ್ ಕೆಫೆಟೇರಿಯಾ ಇವಾಗ ಪ್ರಶಾಂತ್ ಲೇಔಟ್ ವೈಟ್ ಫೀಲ್ಡಿಗೆ ಬಂದಿದೆ. ಈ ಹೋಟೆಲ್ನ ಯಾರು ಮಾಡಿಕೊಟ್ಟಿದ್ದು ಆ್ಯಂಡ್ ಈ ಜಾಗಕ್ಕೆ ಯಾರು ತಂದಿದ್ದು ಅಂತ ನೀವು ಅವ್ರನ್ನೇ ಗೂಗಲಲ್ಲಿ ಸರ್ಚ್ ಮಾಡಿ ಫೋನ್ ಮಾಡಿ ಕೇಳಿ. ಆವಾಗ ನನ್ನ ಪವರು, ನಾನು ಏನು ಮಾಡಿದೆ ಆ್ಯಂಡ್ ಹೆಂಗೆ ಮಾಡಿದೆ ಅಂತ ಗೊತ್ತಾಗುತ್ತೆ ನಿಮ್ಗೆ. ಯಾರಿಗಾದ್ರೂ ಅದನ್ನು ಕಲಿಬೇಕು, ಝೀರೋದಲ್ಲಿ ಯಾವ ಥರ ಮಾಡಬೇಕು ಬ್ರದರ್ ಅಂತಂದರೆ ನಾನು ಪಿನ್ ಟು ಪಿನ್ ನಾನು ಯಾವ ಥರ ಸ್ಟೆಪ್ ತೊಗೊಂಡ ಮೇಲೆ ಬಂದೆ ಅದನ್ನು ನಮ್ಮ ಮದರ್ಸ್ ವೇರ್ ಅಮ್ಮನ ಮೇಲೆ ಆಣೆಗೂ ನಾನು ಕಲಿಸ್ಕೊಡ್ತೀನಿ. ಯಾಕಂದರೆ ಇಲ್ಲಿ ಯಾರು ಗೆಲ್ಲಬೇಕು, ಒಂದು ಲೋಟ ನೀರು ಕುಡಿಬೋದು, ಒಬ್ಬ ಸೋತ್ರೆ ಒಂದು ಲೋಟ ನೀರು ಸಿಗಲ್ಲ, ಲಾಸ್ ನಮಗೇನೆ. ಇವರು ಅಷ್ಟೇ ಹಣ್ಣಿನ ಗಾಡಿ ಅಣ್ಣ ನೋಡ್ರಿ, ಹಣ್ಣೆಲ್ಲ ಕೊಡ್ತಾರೆ. ಎಷ್ಟು ಜನ ಗೆದ್ದಿದ್ದೀನಿ ಅಂದರೆ ಸ್ಮೈಲ್ ಮಾಡೋಣ ನೋಡ್ರಿ, ಎಂತ ಈ ನಗುವಲ್ಲೇ ಹೇಳಿ ಎಷ್ಟು ಜನನ ನಾನು ಗೆದ್ದಿದ್ದೀನಿ, ಸಂಪಾದನೆ ಮಾಡಿದ್ದೀನಿ ಅಂತ ತೋರಿಸ್ತೀನಿ. ಆ್ಯಂಡ್ ನಾನು ಇವತ್ತು ಓಡ್ಸೋಕೆ ಬಂದಿರೋದು ಗಾಡಿ ಇದು ಬಸ್ ಇದೆ. ಆ್ಯಕ್ಚುಲಿ ನಾನು ಇವತ್ತು ಈ ಗಾಡಿ ತೊಗೊಂಡು ಹೋಗ್ಬೇಕು, ಇನ್ನೊಬ್ರು ಡ್ರೈವರ್ ಅದನ್ನು ತೊಗೊಬರ್ತಾರೆ. ಆ್ಯಂಡ್ ನಾನು ಫಸ್ಟು ಏನು ಇಲ್ಲದೇ ಈ ವೈಟ್ ಫೀಲ್ಡಲ್ಲಿ ಇದೇ ರೋಡಲ್ಲಿ ಬ್ಯಾಗ್ ಹಾಕ್ಕೊಂಡು ಒಂದು ರಗ್ಗಿಟ್ಕೊಂಡು ಅಲಿತಾ ಇದ್ದೆ. ಅಲಿಬೇಕಾದ್ರೆ ನಾನು ಇದನ್ನು ದೇವಸ್ಥಾನ ಅಂತಲೇ ಹೇಳ್ಬೋದು. ಸುಮ್ಮನೆ ಇಲ್ಲಿ ಹೋಗ್ಬಿಟ್ಟು ಕೇಳಿ ಅವತ್ತು ನನಗೆ ಒಂದು ಜೀವನ ಕೊಟ್ಟರು ಆ್ಯಂಡ್ ನನಗೊಂದು ಅಚೀವ್ ಮಾಡೋಕ್ಕೆ ದಾರಿ ಮಾಡಿಕೊಟ್ರು. ನಮ್ಮ ಬ್ರೋ ಅವ್ರನ್ನ ತೋರಿಸಲ್ಲ ನಾನು ಯಾವಾಗ್ಲೂ, ಬಟ್ ನಾನು ಬಂದು ಕಾಲಿಟ್ಟಿರೋ ಫಸ್ಟ್ ಬಿಲ್ಡಿಂಗ್ ಇದು. ಇವಾಗ ನೋಡ್ರಿ, ಇವಾಗ ಒಂದು ಕಾಲ್ ಬಂತು, ಕಸ್ಟಮರ್ ಬಂದಿದ್ದಾರೆ. ಆ್ಯಂಡ್ ಅದು ಯಾವ ಪರ್ಪಸಲ್ಲಿ ಬರ್ತಾರೆ ಆ್ಯಂಡ್ ನಮ್ಮ ಬಿಸ್ನೆಸ್ ಹೇಗೆ ಮಾಡ್ತೀವಿ ಅನ್ನೋದು ಮುಂದಿನ ದಿನಗಳಲ್ಲಿ ತೋರಿಸ್ತೀನಿ. ಇವಾಗ ಜಸ್ಟ್ ಸ್ಯಾಂಪಲ್ಲು. ಅವರು thousand two hundred square feet ಕೇಳಿದರು, ಬಟ್ ನಾನು thousand four hundred forty square feet ಅದೊಂದು ಲ್ಯಾಂಡು ಖಾಲಿ ಸ್ಪೇಸ್ ಕೊಡಿಸ್ತಾ ಇದ್ದೀನಿ. ಅವ್ರ ಪ್ಲ್ಯಾನ್ ಏನಾಗುತ್ತೆ ಮುಂದೆ, ಇದು ಕೊಡಿಸಿ ಸಕ್ಸಸ್ ಆಗುತ್ತಾ ಆ್ಯಂಡ್ ಏನು ಮಾಡ್ತಾರೆ ಅಂತ ನೋಡೋದು. ಯಾಕೆಂದರೆ ಈ ಬಿಸ್ನೆಸ್ಸಲ್ಲಿ ತುಂಬ ಒಂದು ಆಗುತ್ತೆ, ಆಗಲ್ಲ, ಅದು ಏನು ಮಾಡಬೇಕು ಹೆಂಗೆ ಮಾಡಬೇಕಂತ ಮುಂದಿನ ದಿನಗಳಲ್ಲಿ ತೋರಿಸ್ಕೊಡ್ತೀನಿ. ನಿಮಗೆ ತೋರ್ಸೋಕ್ಕೋಸ್ಕರ ನೋಡಿ ಕ್ಲೈಂಟ್ ಇದ್ದಾರೆ ಆ್ಯಂಡ್ ಮಾತುಕತೆ ಆಗ್ತಾಯಿದೆ.
ಯಾಕಂದ್ರೆ ಇವಾಗ ಬರೋರು ವಾಶ್ರೂಮ್ ಹೋಗ್ತಾನೆ ಒಂದು ಬೇಕು.
ಖಂಡಿತ. ಒಂದು ವಾಶ್ ಬೇಸಿನ್ ಒಂದು ಹಾಕ್ಬಿಟ್ಟು ಒಳಗಡೆ ಇದೆ, ಒಳಗಡೆ ಇದೆ. ಅರ್ಜೆಂಟ್ ಬೇಕು ಸರ್ ಮೇನಲ್ಲಿ ಅಂತಂದ್ರು. ಇಲ್ಲ, ಆಗಲ್ಲ.
ಅದು ಯಾರು ಪ್ಲ್ಯಾನ್ ಮಾಡಿಲ್ಲ ಗೇಮಿಂಗ್ ಇದು ಇಲ್ಲಿವರೆಗೂ ಅಲ್ವಾ ಸರ್?
ಆ್ಯಕ್ಚುಲಿ ನಾವು ತುಂಬ ಯೋಚನೆ ಮಾಡಿ, ಯಾಕಂದ್ರೆ ನಮ್ಗೆ ಹೆಲ್ಪಿಂಗ್ ಯಾರೂ ಇಲ್ಲ, ನಾವೇ ತುಂಬ ಕಷ್ಟಪಟ್ಟು ಇದನ್ನು ಓಕೆ ಒಂದು ಮಾಡ್ತಾ ಇದ್ದೀವಿ. ಯೋಚನೆ ಮಾಡಿ
ಇದು ನಿಮಗೆ ಸೂಟೇಬಲ್ ಇದೆ, ಹೈಟಲ್ಲೇ ಇರ್ಬೇಕು ಗೇಮಿಂಗ್ ಝೋನ್ ಅಂದರೆ ಮ್ಯಾಮ್.
ಆಗಿಲ್ವಾ ನಾವು ಅದರ ರೀಸೆಂಟ್ ಮಾಡ್ತೀವೋ ನಮ್ಮ
ಸ್ಪೇಸ್ ಚೆನ್ನಾಗಿದೆ, ಚೆನ್ನಾಗಿದೆ. ಮಾತಾಡ್ರಿ ಓನರ್ ಅವರೇ, ರೆಂಟ್ ಯಾವ ಥರ ಡೆಪಾಸಿಟ್ ಮಾತಾಡಿ, ನೀವು ನೀವೇ ಅವ್ರವ್ರದ್ದು ಅಂಡರ್ಸ್ಟ್ಯಾಂಡಿಂಗ್ ಸರ್.
ಅದಕ್ಕೆ ನಾವು.
ನಾನು ಮುಂಚೆ ಊರಲ್ಲಿ ಇರ್ಬೇಕಾದ್ರೆ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಎದ್ದೇಳ್ತಾ ಇದ್ದೆ, ಟಿಂಬರ್ ಬಿಸ್ನೆಸ್ ಮಾಡ್ತಾ ಇದ್ದೆ. ಏನೇ ಬಿಸ್ನೆಸ್ ಏನೇ ಸ್ವಂತ ಮಾಡಿದ್ರು ಹನ್ನೆರಡು ಗಂಟೆಗೆ ಎದ್ದು ಟೈಮಿಂಗ್ಸೇ ಇಲ್ದಿರೋ ಥರ ಮಾಡ್ತಾ ಇದ್ದೇನೆ. ಇವತ್ತು ಆರು ಗಂಟೆಗೆ ಎದ್ದು ಇವಾಗ ನೋಡಿ ಇಲ್ಲಿಂದ ನನಗೆ ಬೇರೆ ಡ್ಯೂಟಿ ಇದೆ ಅಂತ ಹೋಗ್ತಾ ಇದ್ದೀನಿ. ಟೈಮಿಂಗ್ನ ಕ್ಯಾಶ್ ಮಾಡಿಕೊಂಡು ಒಂದು ಮೇಲೆ ಬರ್ತಾ ಇದ್ದೀನಿ. ಅದು ಯಾವ ಥರ ಅಂತ ಮುಂದಿನ ದಿನ ಎಲ್ಲ ತೋರಿಸ್ತೀನಿ. ಆ್ಯಂಡ್ ಇಲ್ಲಿ ಇವಾಗ ನಾನು ಮಾತುಕತೆ ಮಾಡಿದ್ದೀನಿ, ನೋಡೋದ ಇದು ನಮ್ಮ ಕಡೆಯಿಂದ ಡೀಲ್ ಆಗುತ್ತಾ ಅಂತ ಹೇಳಿ. ಆ್ಯಂಡ್ ನಿಮ್ಮ ಆಶೀರ್ವಾದ ಇದ್ದರೆ ಜೀವನದಲ್ಲೂ ಡೀಲ್ ಆಗುತ್ತೆ, ಗೆಲ್ತೀನಿ. ಪರಿಚಯ ಅಂಕಲ್ ಒಂದೆರಡು ಮಾತು ಹೇಳ್ತಾರೆ ಅಂತ ಹೇಳಿ ಅಂಕಲ್.
ನಮ್ಮ ಬೆಂಗಳೂರಲ್ಲಿ ರೋಡುಗಳಲ್ಲಿ ಎಲ್ಲಿ ನೋಡಿದ್ರು ಗುಂಡಿಗಳು, ಹುಡುಗರು ಮಕ್ಕಳು ಗಾಡಿ ಮೇಲೆ ಬಿದ್ದೋಗ್ತಾ ಇರ್ತಾರೆ. ಫಸ್ಟು ರೋಡುಗಳು ಸ್ವಲ್ಪ ನೋಡಬೇಕು.
ಆಮೇಲೆ ಟ್ರಾಫಿಕ್ಕು ಜಾಸ್ತಿ, ರೋಡ್ ಸರಿ ಇಲ್ದಾನೆ.
ಟ್ರಾಫಿಕ್ ಜಾಮು ಜಾಸ್ತಿ ಆಗಿದೆ.
ನಿಜ ಹೇಳಿದ ಅಂಕಲ್,
ನಿನ್ನೆ ಮೂರು ಕಿಲೋಮೀಟ್ರನ್ನು ಒಂದೂವರೆ ಗಂಟೆ ಆಗಿದೆ ನಾವು ಬರೋಕ್ಕೆ,
ಮೂರು kilometre one and half hour.
ಅವರಾಗಿದೆ.
ನಿಜ ನೋಡ್ರಿ ಅಂಕಲ್ ಹೇಳಿದ ವಿಷಯನೂ, ಮೋರಿಗಳಲ್ಲಿ ನೀರೆಲ್ಲ ಹೋಗ್ತಾ ಇರುತ್ತೆ. ಮತ್ತು ಈ ಥರ ಪ್ರಾಬ್ಲಮ್ ಆಗೋದ್ರಿಂದ ಟ್ರಾಫಿಕ್ ಜಾಮ್ ತುಂಬ ಆಗುತ್ತೆ ಕೆಲವೊಂದು ಸತಿ. ಸೊ ಈ ವಿಚಾರದಲ್ಲಿ ಅಂಕಲ್ ಹೇಳ್ದಂಗೆ ಗೌರ್ಮೆಂಟ್ ಅವ್ರು ಎಚ್ಚೆತ್ಕೊಂಡು ರೋಡೆಲ್ಲ ಚೆನ್ನಾಗಿ ಮಾಡಿದ್ರೆ ಟ್ರಾಫಿಕ್ ಆಗಲ್ಲ, ತುಂಬ ಜನಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಆ್ಯಂಡ್ ಒಳ್ಳೆ ಒಂದು ವಿಷಯ ಹೇಳಿದ್ದಾರೆ uncle. Thank you so much uncle, thank you bro. ನೋಡಿ ಇವಾಗ ನಾನು ಡ್ಯೂಟಿಗೆ ಹೋಗಬೇಕು. ಎಲ್ರಿಗೂ ಒಂದು ಮಾತು ಹೇಳ್ತೀನಿ, ಹನ್ನೆರಡು ನಲ್ವತ್ತೈದಕ್ಕೆ ಇರೋದು ಡ್ಯೂಟಿ. ನಾನು ಮುಂಚೆ ನನ್ನ ಓನ್ ಬಿಸ್ನೆಸ್ ಮಾಡಬೇಕಾದ್ರೆ ಈ ಥರ ಟೈಮಿಂಗ್ನ ನಾನು ಮೇಂಟೈನೇ ಮಾಡ್ತಾ ಇರಲಿಲ್ಲ. ಆ ಥರ ಮೇಂಟೈನ್ ಮಾಡಿದ್ದಿದ್ರೆ ಇವತ್ತೆಲ್ಲ ಹೋಗ್ತಾ ಇದ್ದೆ. ಆ್ಯಂಡ್ ಇವಾಗ ನೋಡ್ರಿ, ಒಂದು ಕೆಲಸ ಇದ್ಬಿಟ್ಟು ಆ ಟೈಮಿಂಗ್ನ ಮೇಂಟೈನ್ ಮಾಡಿ ನನ್ನ ಬಿಸ್ನೆಸ್ಸನ್ನು ಈಸಿಯಾಗಿ ಗೆಲ್ಲೋ ಥರ ಒಂದು ದಾರಿ ಆಯಿತು. ಸೊ ಯಾರಾದರೂ ನಿಮ್ಮ ಓನ್ ಬಿಸ್ನೆಸ್ ಮಾಡಿ ನಿಮಗೆ ಇನ್ನೊಬ್ರು ಕೇಳೋರು ಇಲ್ಲ ಅಂದರೆ ಅಷ್ಟು ಸುಲಭ ಇರಲ್ಲ ಅದು, ಕೆಲವೊಂದು ಸತಿ ಸೋತೋಗ್ತೀವಿ. ಸೊ ಬಿಸ್ನೆಸ್ ಮಾಡಬೇಕಾದ್ರೂ ಬೇರೆಯವ್ರ ಅಂಡರಲ್ಲಿ ಮಾಡೋಕ್ಕೆ ಟ್ರೈ ಮಾಡಿ, ಅವಾಗ ಒಂದು ರೆಸ್ಪಾನ್ಸಿಬಿಲಿಟಿ ಇರುತ್ತೆ ನಮಗೆ. ಫೈನಲಾಗಿ ಹಾಸ್ಪಿಟ್ಲಿಗೆ ಬಂದೆ. ಟ್ರಾಫಿಕೆಲ್ಲ ಇರುತ್ತೆ, ಅದನ್ನು ತೋರ್ಸೋಣ ಅಂತ ಆಸೆ, ಬಟ್ ಸಿಸ್ಟರ್ಸು ಬ್ರದರ್ಸ್ ಎಲ್ಲ ಇರ್ತಾರೆ, ಸೊ ಅವ್ರನ್ನ ತೋರ್ಸೋಕ್ಕಾಗಲ್ಲ. ನೋಡಿ ಇದು ನನ್ನ ಫ್ರೆಂಡು ಚೇತನ್ ಅಂತ, ಅದಕ್ಕೆ ತೋರಿಸ್ತಾ ಇದ್ದೀನಿ. ನೋಡಿ ಹಾಸ್ಪಿಟ್ಲಿಗೆ ರೀಚ್ ಆದೆ. ಇದೇ ಹಾಸ್ಪಿಟ್ಲಲ್ಲಿ ನಾನು ಕೆಲಸ ಮಾಡ್ತಿರೋದು. ನಾನು ಅವಾಗಲೇ ತೋರಿಸ್ದಂಗೆ ನಂದು ಓನ್ ಬಿಸ್ನೆಸ್ಸೂ ಇದೆ. ಆ್ಯಂಡ್ ಇಬ್ಬರು ಇನ್ಸ್ಪೈರ್ ಕೊಟ್ಟಿದ್ದೆ ಒಂದು ಸತಿ, ಏನು ಬೇಕಾದರೂ ಮಾಡಿ ವಿಡಿಯೋ ಮಾಡಿ ಒಟ್ರಾಸಿ ಮಾಡಬೇಕು ಬ್ರೋ, ಮುಂದೆ ಬರಬೇಕು ಅಂತ.
All the best bro.
ನೋಡಿ thank you so much, ಭಾರಿ ಇಷ್ಟ, ಒಳ್ಳೆ ಮ್ಯಾನ್ ಚೇತು. ಎಷ್ಟು ಬಿಸಿ ಅಂತ ಹಾಸ್ಪಿಟ್ಲಿಗೆ ಬಂದು ಗಾಡಿ ನಿಲ್ಲಿಸಿದ ತಕ್ಷಣ ನಮ್ಮ ಬ್ರದರ್ ಅಣ್ಣಂಗೆ ಒಂದು ಮನೆ ಇದೆ, ಟೂ ಬಿ ಎಚ್ ಕೆ ಮನೆ. ಇಲ್ಲಿಂದ ಸೆವೆನ್ ಕಿಲೋಮೀಟರ್ ಹೋಗಬೇಕು. ಅದು ಇವರಿಗೆ ಓಕೆ ಆಗಿದೆ, ಬೇಕಂತೆ, ಕೊಡ್ಸು ನಾಸಿ ಅಂತ ಇದ್ದಾರೆ. ಸೊ ಅದನ್ನು ತೋರ್ಸೋದಂತ ಹೋಗ್ತಾ ಇದ್ದೀನಿ. ನನ್ನ ಲೈಫಲ್ಲಿ ಬ್ಯುಸಿ ಆಗಬೇಕು ಮತ್ತು ನಿಮಗೆ ತೋರಿಸ್ಕೊಂಡು ಈ ಥರ ಕೆಲಸ ಮಾಡೋದಂದ್ರೆ ತುಂಬ ಇಷ್ಟ. ಇದನ್ನು ಯಾವ ಥರ ಇಂಪ್ರೂವ್ ಮಾಡ್ಬೋದು ಸ್ವಂತವಾಗಿ ಬಿಸ್ನೆಸ್ಸಿಗೆ ಕಾಲಿಟ್ಟಾಗ ಅಂತಲೂ ನಾನು ಹೇಳ್ಕೊಡ್ತೀನಿ. ಇವಾಗ ಈ ಬ್ರದರಿಗೇನು ಟೂ ಬಿ ಎಚ್ ಕೆ ಮನೆ ಪರ್ಚೇಸ್ ಮಾಡೋಕ್ಕೆ ಆಗುತ್ತಾ ಅಂತ ನೋಡೋದ ಹೋಗ್ತಾ ಇದ್ದೀನಿ. ಹನ್ನೆರಡು ಕಿಲೋಮೀಟ್ರ್ ಇದೆ. ಟ್ರಾಫಿಕ್ ನೋಡಿ, ಬೆಂಗಳೂರಲ್ಲೆಲ್ಲ ಹನ್ನೆರಡು ಕಿಲೋಮೀಟ್ರ್ ಹೋಗ್ಬೇಕಾದ್ರೆ ಒನ್ ಆ್ಯಂಡ್ ಹಾಫ್ ಅವರ್ ಎಲ್ಲ ಬೇಕಾಗುತ್ತೆ. ನಾವು ನಮ್ಮ ಹಳ್ಳಿ ಸೈಡಲ್ಲಿ ಹನ್ನೆರಡು ಕಿಲೋಮೀಟ್ರ್ ಅಂದರೆ ಒಂದು ಅರ್ಧ ಗಂಟೆ ಇಲ್ಲ ಕಾಲು ಗಂಟೆ ಅಂದ್ಕೊಂಡ್ರೆ ಸುಳ್ಳು. ಬಟ್ ಈ ಟೈಮಿಂಗಲ್ಲಿ ಮತ್ತೆ ವಾಪಸ್ ಎರಡು ಮುಕ್ಕಾಲಿಗೆ ಡ್ಯೂಟಿಗೆ ಹತ್ಬೇಕು ನಾನು. ಈ ಟೈಮಿಂಗ್ನ ಇಷ್ಟು ಕಷ್ಟಪಟ್ಟು ಯಾಕೆ ಮೇಂಟೈನ್ ಮಾಡ್ತಾ ಇದ್ದೀನಿ, ಯಾರಿಗೋಸ್ಕರ ಮೇಂಟೈನ್ ಮಾಡ್ತಾ ಇದ್ದೀನಿ, ಆ್ಯಂಡ್ ನಾನು ಗೆಲ್ಲೋದು ಯಾರಿಗೋಸ್ಕರ ಅಂತ ಲಾಸ್ಟಲ್ಲಿ ಹೇಳ್ತೀನಿ. ಕೆಲವೊಂದು ಸತಿ ಅರ್ಥ ಆಗಲ್ಲ, ಬೇಗ ಸ್ಪೀಡಾಗಿ ಆರಾಮ್ಸೆ ಅರ್ಥ ಆಗೋ ಥರ ಹೇಳ್ಬಿಟ್ಟು ಏನೋ ಮಾಡೋದ. ಬರ್ತೀನಿ ಇರಿ ನಾನು. ಹೌದು ಹೌದು ನಿಜ. ಇಲ್ಲ ನಾನು ಮಾತಾಡ್ತೀನಿ ಬಂದುಬಿಟ್ಟು ಇರಿ ಆಯ್ತು. ಒನ್ ಡೇಗೆ ಎಷ್ಟು ಕಾಲ್ ಬರ್ಬೋದು ಅಂತ ಕಮೆಂಟ್ ಹಾಕಿ ನೀವು ನೋಡೋದ ನನಗೆ, ನಾನು ತೋರಿಸ್ತೀನಿ ಎಷ್ಟು ಕಾಲ್ ಬರುತ್ತೆ ನನಗೆ ಅಂತ ಹೇಳಿ.
ಹನ್ನೆರಡು ಕಿಲೋಮೀಟ್ರ್ ವೈಟ್ ಫೀಲ್ಡಿಂದ ಇಲ್ಲಿಗಂಟ ಕಾಂಟ್ಯಾಕ್ಟ್ನ ಬೆಳೆಸಿದ್ದೀನಿ ನೋಡ್ರಿ. ಬಂದಿದ್ದೀವಿ ಅಣ್ಣ ನಾನು ನೋಡೋಕ್ಕೆ. ಅಣ್ಣ
ಇದೇನು
ಕ್ಯಾಮ್ರಾ ನಂದು ಯೂಟ್ಯೂಬ್ದು. ಹೋಟ್ಲದ್ದು ಐಟಮ್ ಎಲ್ಲ ಇಲ್ಲೇ ಇದೆಯಾ?
ಹೋಟ್ಲ್ ಐಟಮ್ಸ್ ಹೋಲ್ಸೇಲ್ ಇದೆ, ಒಂದು ಐದು ಲಕ್ಷ ರೂಪಾಯಿ ಐಟಮ್ಸ್ ಇದೆ ನೋಡಿ.
ಇದೆಷ್ಟು ಸ್ಕ್ವೇರ್ ಫೀಟ್ ಇದೆ total land?
Thirty forty.
Thirty forty, ಸಾವಿರದ ಇನ್ನೂರು ಸ್ಕ್ವೇರ್ ಫೀಟು.
ಬನ್ನಿ, ಇದೇ ಮನೆ.
ಹ್ಞೂ,
ಕೂತ್ಕೊಳ್ಳಿ ಸರ್, ನೀರು ಬೇಕಾ?
ಮನೆ ಹೇಗಿದೆ ನೋಡ್ರಿ, ಸೂಪರ್ ಆಗಿದೆ. Two B H K.
ಮನೆ ನೋಡಿ, ಮನೆ.
But ದೂರ ಹನ್ನೆರಡು ಕಿಲೋಮೀಟ್ರ್ ಆಯ್ತು, ಹನ್ನೆರಡು ಹದಿಮೂರು ಕಿಲೋಮೀಟ್ರ್ ಆಗುತ್ತೆ.
ಹಾಂ, ಇಲ್ಲ, ಇದು ಈ ಕಡೆ ಆ ಕಡೆ ಎರಡು ಆಪ್ಷನ್ಸ್ ಇದೆ.
ಈ ಫೇಸಿಂಗ್ ಯಾವುದು? ಈಸ್ಟಾ?
ಹಾಂ, ಇದು ಪೂರ್ವ, ಇದು ಸೂರ್ಯ ಮೂಡ ಬಾಗಿಲು.
ಡೋರ್ ಹುಟ್ಟೋದು ಈಸ್ಟ್
ಹಾಂ, ಸೂರ್ಯ ಹುಟ್ಟೋದು.
ಸೂರ್ಯ ಊಟ ಇದ್ದದಲ್ವಾ?
ಇದಲ್ಲ, ಅಲ್ಲ ಈಸ್ಟ್ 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 ಇದು.
ಇದು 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 ಬಾಗಿಲು ತೆಗೆದು ಸೂರ್ಯನ ಬೆಳಕು ದೇವ್ರ ಫೋಟೋಗೆ ಬಂದ್ಬಿಡುತ್ತೆ, ಹಂಗಿದೆ ಅದು.
ತರ್ಟಿ ಫಾರ್ಟಿ ಸಾವಿರದ ಇನ್ನೂರು ಸ್ಕ್ವೇರ್ ಫೀಟು ಮನೆ. ಚೆನ್ನಾಗಿದೆ ಮನೆ. ನೋಡ್ಬೇಕು, ಮಾತಾಡಬೇಕು. ಓನರ್ಸ್ ಓನರ್ಸ್ ಇದ್ದಾರೆ ಇಬ್ಬರಳು. ನಾವು ಯಾವತ್ತೂ ಡೈರೆಕ್ಟ್ ಡೀಲ್ ಮಾಡ್ತೀವಿ ಬ್ರೋ.
ಟಾಯ್ಲೆಟ್ ಒಳಗೆ ಒಂದು, ಹೊರಗೆ ಒಂದು ಮಾಡಿದ್ವಿ.
ಅತ್ಯಾಸೆ ಪಟ್ಟು ಎಲ್ಲ ಫೇಕಾಗಿ ಮಾಡಿ ನಾವು ಸಂಪಾದನೆ ಮಾಡೋಕ್ಕೆ ರೆಡಿ ಇಲ್ಲ. ಆ್ಯಂಡ್ ನನ್ನ ಹುಡುಗಿ ನಮ್ಮಮ್ಮ ಯಾರು ಅದನ್ನು ಒಪ್ಪಲ್ಲ. ನಾನು ಹುಡುಗಿ ಹುಡುಗಿ ಅಂತ ಇದ್ದೀನಿ. ಈ ಥರ ಎಲ್ಲ ವಿಚಾರ ಆಗೋಕ್ಕೆ, ಈ ಥರ ಎಲ್ಲ ಚೇಂಜಸ್ ಆಗೋಕ್ಕೆ ಅವಳು ತುಂಬ ಕಾರಣ. ಅವಳ ವಿಷಯ ಲಾಸ್ಟಿಗೆ ಹೇಳ್ತೀನಿ. ಇವಾಗಲೂ ಬಾಯಲ್ಲಿ ಬರ್ತಾ ಇರುತ್ತೆ ಅವಳ ಬಗ್ಗೆ ಹೇಳ್ಬೇಕಂದ್ರೆ ಅಷ್ಟು ಇಷ್ಟ ತುಂಬ. ಆದರೆ ಲಾಸ್ಟಲ್ಲಿ ಹೇಳ್ತೀನಿ. ಬ್ರದರ್, ಒಂದು ವಿಷಯ ನಿಜ ಹೇಳ್ಬೇಕಂದ್ರೆ ನಮ್ಮ ಕರ್ನಾಟಕದವರು ತುಂಬ ಜನ ಏನು ಮಾಡ್ತಾವ್ರೆ ಗೊತ್ತಿಲ್ಲ. ಈ ವೈಟ್ ಫೀಲ್ಡಲ್ಲಿ ನಾನು ನೋಡೋ ಮಟ್ಟಿಗೆ ತುಂಬ ಆಂಧ್ರದವರು ಎಲ್ಲರೂ ದೊಡ್ಡ ದೊಡ್ಡ ಬಿಲ್ಡಿಂಗ್ ಕಟ್ಟಿ ಮೂರು ನಾಲ್ಕು ಲಕ್ಷ ಹತ್ತು ಲಕ್ಷ ರೆಂಟ್ ಬರೋ ಥರ ಎಷ್ಟು ದುಡಿತಾ ಇದ್ದಾರೆ ಅಂದರೆ ಕನ್ನಡದವ್ರು ಭಾರಿ ಕಮ್ಮಿ.
ಮಾಸ್ಟರ್ ಅಂತ
ಅದೇ ಬೇಜಾರು.
ಇಲ್ಲವೇ
ಸೊ ಈ ವಿಡಿಯೋ ಶೇರ್ ಮಾಡಿ. ನಮ್ಮ ಹತ್ರ ತುಂಬ ಒಳ್ಳೊಳ್ಳೆ ಬಿಲ್ಡಿಂಗ್ಗಳಿದ್ದಾವೆ, ರೆಂಟ್ ಬರೋಂಥದ್ದು ಮೂರು ಲಕ್ಷ, ಐದು ಲಕ್ಷ, ಎರಡು ಲಕ್ಷ, ಐವತ್ತು ಲಕ್ಷ, ಹತ್ತು ಲಕ್ಷದಿಂದ ಹಿಡಿದು ನಿಮಗೆ ಎಷ್ಟು ಬಜೆಟ್ ಇರುತ್ತೆ ಕೋಟಿಗಟ್ಟಲೆ ಗಂಟ ನಮ್ಮ ಹತ್ರ ಪ್ರಾಪರ್ಟಿ ಲೀಗಲಿಟಿ ಇರೋದಿದೆ, ಏನು ಇಶ್ಯೂ ಇರಲ್ಲ. ಆ್ಯಂಡ್ ಯಾರಿಗಾದ್ರೂ ಬೇಕಾದರೆ ರೆಫರ್ ಮಾಡಿ ಹೇಳಿ ಬ್ರದರ್ಸ್, ನಮ್ಮ ಕನ್ನಡದವ್ರೂ ಬರಬೇಕು, ಅವರು ಇಂಪ್ರೂವ್ ಆಗಬೇಕು. ಸೊ ನಾನು ನೋಡ್ದಂಗೆ ತುಂಬ ಆಂಧ್ರದವರು ಜಾಸ್ತಿ. ಆ್ಯಂಡ್ ಇವ್ರ ಡೀಲಿಂಗ್ ನಡೀತಾ ಇದೆ, ನೋಡೋದ ಹೇಗಾಗುತ್ತೆ. ಆ್ಯಂಡ್ ಫೈನಲಿ ತೋರಿಸ್ತೀನಿ.
ಎಸ್ ಟಿ ಅಲ್ಲ ಇದು ಬೇರೆ.
ಇದರಲ್ಲಿ ಇಷ್ಟು ತೋರಿಸಿದ್ರು ಹಿಂಗೆ ಮಾಡ್ಬೋದು ಅಂತೆಲ್ಲ ನಿಮಗೆ ನೀವೇ ಏನು ಬೇಕಾದರೂ ಕಲ್ತ್ಕೋಬೋದು ಬ್ರೋ. ಸೊ ನನ್ನ ಸ್ಟೈಲೇ ಬೇರೆ ಇದೆ, ನಿಮ್ಮ ಸ್ಟೈಲೇ ಬೇರೆ ಇದೆ. ನನ್ನ ಸ್ಟೈಲ್ ಬೇಕು ಅಂದರೆ ವೆಯ್ಟ್ ಮಾಡಬೇಕು, ನಾನು ಅದನ್ನು ಹೇಳ್ಕೊಡ್ತೀನಿ. ಇಲ್ಲಿ ಮನುಷ್ಯ ಒಳ್ಳೇದಾಗಬೇಕು ಅಂತ ಹೇಳ್ತೇನೆ, ಒಳ್ಳೇದಾಗ ದಾರಿನ ತೋರಿಸ್ಕೊಡಲ್ಲ. ಯಾಕಂದರೆ ಅವ್ನಿಗೆ ನಾವೇ ಫೈಟರ್ ಅನ್ಕೋತಾರೆ, ನಾನು ಆ ಥರ ಅಲ್ಲ. ಒಬ್ಬ ಒಳ್ಳೇದಾದರೆ ಅವನ ಜೊತೆ ಒಂದು ಲೋಟ ನೀರು ಕುಡಿಬೋದು ಅಂತ ಯೋಚನೆ ಮಾಡ್ತೀನಿ. ಸೊ ನಾವೆಲ್ಲರೂ ಯೋಚನೆ ಮಾಡಬೇಕು, ಎಲ್ಲರೂ ಮನಸ್ಸಲ್ಲಿ ಎಲ್ಲರೂ ಪ್ರೀತಿ ಮಾಡಬೇಕು.
ಚೂರು ಎಕ್ಸ್ಟ್ರಾ ಹೇಳಲಿಲ್ಲ.
ಓಕೆನಾ ಇವರಿಗೆ?
ನೀವು ನೋಡಿ, ನಿಮಗೆ ನಾನೇ ಫೋರ್ಸ್ ಇಲ್ಲ. ಓಕೆ ಆದರೆ ನೋಡಿ.
ಈ ಕಡೆ ನೋಡ್ರಿ ಹಳ್ಳಿ ಥರ ಫೀಲು. ಸ್ವಲ್ಪ ಹಿಂದೆ ಕ್ಯಾಮ್ರಾ ಆನ್ ಮಾಡಿಲ್ಲ, ಅಣ್ಣನ ಕೇಳಿ ಎದ್ರು ಅಣ್ಣ ಒಬ್ಬ ಲಾರಿ ಅವನು ಏನೋ ಕಂಟೈನರ್ ಥರ ಹಿಂದೆ ಇತ್ತವನೆ, ಟರ್ನಲ್ಲಿ ಎಳ್ದ ಬ್ರೋ ಮೇಲೆ ಪಲ್ಟಿ ಆಗ್ಬಿಟ್ಟಿರೋದು. ಸೆಕೆಂಡಲ್ಲಿ ರಪ್ಪ ಜೀವ ಹೋಗಿ ಬಂತು ಯಪ್ಪ. ನೋಡಿ ಎರಡು ಮೂವತ್ತೈದು ಕರೆಕ್ಟಾಗಿ ಬಂದಿದ್ದೀನಿ ಹಾಸ್ಪಿಟ್ಲ್ ಹತ್ರ. ಹನ್ನೆರಡು ಅಲ್ಲ ಸಾರಿ ಎರಡು ಮುಕ್ಕಾಲಿಗೆ ಇವಾಗ ಗಾಡಿ ಎತ್ತಬೇಕು, ಡ್ಯೂಟಿ ಇದೆ. ಅದೇ ನಮ್ಮದೇ ಓನ್ ಆದರೆ ನಾವು ಈ ಥರ ಮಾಡಲ್ಲ, ಬೇಕಾಬಿಟ್ಟಿ ಮಾಡ್ತೀವಿ. ಅದಕ್ಕೆ ಬೇರೆ ಕಡೆ ಕೆಲಸ ಮಾಡ್ಕೊಂಡಿದ್ರೆ ನಮ್ಮ ಕೆಲಸಗಳೆಲ್ಲ ನಡೀತದೆ ಬ್ರದರ್ಸ್. ಇವಾಗ ನೋಡ್ರಿ ಫೈನಲ್ ಆಗಿ ಟೂ ಫೋರ್ಟಿ ಒನ್ಗೆ ಬಂದು ಗಾಡಿ ಹತ್ತಿದ್ದೀನಿ ಅರ್ಜೆಂಟ್ ಅರ್ಜೆಂಟಲ್ಲಿ. ಈಗ ಡ್ರಾಪ್ ಮಾಡಬೇಕು ಪ್ರಶಾಂತ್ ಲೇಔಟ್ಗೆ. ನೋಡಿ ಇಲ್ಲಿ ಫೈನಲಾಗಿ ಗಾಡಿ ತೊಗೊಂಡು ಹೋಗ್ತಾ ಇದ್ದೀನಿ. ಇವರೆಲ್ಲ ಸಿಸ್ಟರ್ಸನ್ನು ತೋರ್ಸೋಕ್ಕಾಗಲ್ಲ, ಎಲ್ಲರೂ ಕೂತಿದ್ದಾರೆ ಹಿಂದೆ. ಬಟ್ ನೋಡ್ರಿ ಟ್ರಾಫಿಕ್ ಯಾವ ಥರ ಇದೆ ಅಂತ ಹೇಳಿ. ಇವಾಗ ಮತ್ತೆ ಡ್ರಾಪ್ ಮಾಡಿ ಗಾಡಿ ಮತ್ತೆ ಫ್ಲಾಟ್ ಅದು ಇದು ಅಂತ ಬಿಸ್ನೆಸ್ ಮಾಡ್ತೀನಿ ಬ್ರೋ. ಇದೇ ಥರ ಡೈಲಿ ನಂದು ಲೈಫ್ ಸ್ಟೈಲ್ ನಡೀತದೆ. ಆ್ಯಂಡ್ ಮುಂದೆ ದಿನದಲ್ಲಿ ಎಲ್ಲದನ್ನು ತೋರಿಸ್ತೀನಿ. ನಾನೊಂದು ಮೌಂಟ್ ಮಾಡೋದೊಂದು ಕ್ರಾಜರ್ ಇಲ್ಲ ನನ್ನ ಹತ್ರ, ಆಕ್ಸೆಸರೀಸ್, ಅದಕ್ಕೋಸ್ಕರ ಕಷ್ಟ. ಬಟ್ ನೆಕ್ಸ್ಟಿಗೆಲ್ಲ ತೋರಿಸ್ತೀನಿ ಪಕ್ಕ. ನಾನು ಏನು ಮಾಡ್ತೀನಿ ಡೈಲಿ, ಯಾವ ಥರ ಅರ್ನ್ ಮಾಡ್ತೀನಿ, ಯಾರಿಗೋಸ್ಕರ ಮಾಡ್ತೀನಿ ಅನ್ನೋದನ್ನು ಪಕ್ಕ ತೋರಿಸ್ತೀನಿ. ಫೈನಲ್ ಆಗಿ ಹಾಸ್ಟೆಲ್ಗೆ ರೀಚ್ ನೋಡಿ, ನಮ್ಮ ಹಾಸ್ಟೆಲ್ಗೆ ರೀಚ್ ಆದೆ. ನನ್ನ friend
And I got from my school trophy. This is this is topper and this is
attendance ನೋಡ್ರಿ, ನನ್ನ ಫ್ರೆಂಡ್ ಇವನು ಬೆಸ್ಟ್ ಫ್ರೆಂಡು.
attendance.
ಇವನು ಅಟೆಂಡೆನ್ಸಲ್ಲಿ ಮತ್ತು ಸ್ಕೂಲಲ್ಲಿ ಎಜುಕೇಷನಲ್ಲಿ ಟಾಪರ್ಗೆ ಪ್ರೈಸ್ ತೊಗೊಂಡಿದ್ದಾನೆ. ಇವನ ಯೂಟ್ಯೂಬಲ್ಲಿ ಸೆಂಟ್ರಿಗೆ ಹಾಕ್ತೀನಿ ಅಂದಿದೆ. ಕಂಗ್ರ್ಯಾಚುಲೇಷನ್, ಚೆನ್ನಾಗಿ ಓದ್ಬೇಕು ಇದೇ ಥರ ಇವನು.
Thank you.
ಫೈನಲಾಗಿ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದೆ. ಅವಾಗಿಂದ ಹೇಳ್ತೀನಿ ಹೇಳ್ತೀನಿ ಅಂತ ಹೇಳ್ತಾ ಇದ್ದೆ, ಆ ಮ್ಯಾಟ್ರ್ ಇವಾಗ ಹೇಳ್ತೀನಿ. ಆ್ಯಂಡ್ ಇದನ್ನು ಪ್ರತಿಯೊಂದು ಮನೇಲಿರೋ ಅಪ್ಪ ಅಮ್ಮ, ಅಣ್ಣ ತಮ್ಮ, ತಂಗಿ, ಬ್ರದರ್ಸ್ ಯಾರಾದ್ರೂ ನೋಡಬೇಕು. ಆ್ಯಂಡ್ ಟ್ರೂ ಆಗಿ ಒಂದು ಡಿಸಿಷನ್, ಒಂದು ಕಮೆಂಟ್ ಹಾಕಬೇಕು. ಆ್ಯಂಡ್ ನಾನು ಜೀವನದಲ್ಲಿ ಹಿಂದೆ ತುಂಬ ಬ್ಯಾಡ್ ಹ್ಯಾಬಿಟ್ ಮಾಡಿದ್ದೀನಿ. ಮನುಷ್ಯ ಹ್ಯಾಬಿಟ್ ಮಾಡಿದ್ರೇ ಕೆಟ್ಟವನು ಅಂತಾರಲ್ಲ, ಸೊ ನಾನು ಕೆಟ್ಟದ ಕೆಲಸ ಮಾಡಿದ್ದೀನಿ ಹ್ಯಾಬಿಟ್ ವಿಚಾರದಲ್ಲಿ ತುಂಬ ಬ್ಯಾಡ್ ಹ್ಯಾಬಿಟ್ ಮಾಡಿದ್ದೀನಿ. ಆ್ಯಂಡ್ ತುಂಬ ಬಿಸ್ನೆಸ್ ಮಾಡಿ ಲಾಸ್ ಆಗಿ ರೋಡಲ್ಲಿ ಫುಟ್ಪಾತಲ್ಲಿ ಮಲ್ಗೋ ಥರ ಆಗಿದ್ದೀನಿ. ಆ್ಯಂಡ್ ನನಗೆ ಎರಡು ಜನ ಅಣ್ಣಂದಿರು, ಯಾರನ್ನ ಬೇಕಾದ್ರೆ ನನಗೆ ಗೊತ್ತಿರೋರನ್ನ ಕೇಳಿ, ಅವರು ಇವತ್ತಿಗೂ ಲೈಫಲ್ಲಿ ಒಳ್ಳೇದಾಗಲಿ ಅಂತ ಹೇಳಿ ಅವ್ರಿಗೆ ಮದುವೆ ಮಾಡಿ ಎಲ್ಲ ಮಾಡಿ ಆಯಿತು. ಆದರೆ ಅವ್ರ ಜೀವನನ ಅವರು ಹಾಳು ಮಾಡಿಕೊಂಡ್ರು. ಇವಾಗ ನಿನ್ನೆಲ್ಲ ಮೊನ್ನೊಬ್ಬ ಮಧ್ಯದ ಅಣ್ಣನೂ ಮನೆ ಬಿಟ್ಬಿಟ್ಟು ಹೋದ. ಅವನ್ನ ರಿಯಾಬ್ಗೆಲ್ಲ ಹಾಕಿ ತುಂಬ ದುಡ್ಡು ಖರ್ಚು ಮಾಡಿ ಡ್ರಿಂಕ್ಸು ಅದು ಇದು ಹ್ಯಾಬಿಟ್ ಮಾಡೋದು ಬಿಡೋದು ಅಂತ ಹೇಳಿ ಏನೋ ಒಂದು ಟ್ರೈ ಮಾಡಿದೆ. ಆದರೆ ಅವ್ನು ಕೇಳಿಲ್ಲ. ಒಂದೇ ತಿಂಗಳಿಗೆಲ್ಲ ಹಾಳು ಮಾಡಿ ಮತ್ತೆ ಹೋಗ್ಬಿಟ್ಟ. ಸೊ ನಾನು ನನ್ನ ಅಣ್ಣಂದಿರು ನನಗೆ ಹಾಕ್ತಾರೆ, ನನ್ನ ಕೈ ಹಿಡಿತಾರೆ ಅಂತ ತುಂಬ ಆಸೆ ಪಟ್ಟಿದ್ದೆ. ಆ ವಿಚಾರದಲ್ಲಿ ನನಗೆ ಗೆಲುವು ಸಿಗಲಿಲ್ಲ, ಪರವಾಗಿಲ್ಲ.
ನಮಗೆ ಯಾರಾಗಿಲ್ಲ ಅಂದರೂ ನಾವು ಅವ್ರಿಗೆ ಆಗಬೇಕು. ನಾನು ನನ್ನ ಜೀವನ ಈ ಥರ ಇತ್ತು ಆ್ಯಂಡ್ ಹಿಂಗೆ ಆಗ್ತಾಯಿದೆ ಅಂತ ಯಾವತ್ತೂ ಒಂದು ಸತಿನೂ ಯೋಚನೆ ಮಾಡಿಲ್ಲ. ನನಗೆ ನನ್ನ ಜೀವನ ಈ ಥರ ಆಗ್ತಾಯಿದೆ, ಈ ಥರ ಅಲ್ಲ, ಈ ಥರ ಇರಬೇಕು ಅಂತ ಹೇಳ್ಕೊಟ್ಟಿದ್ದು ಒಂದು ಹುಡುಗಿ. ನಾನು ತುಂಬ ಇಷ್ಟಪಟ್ಟು ನಾನು ನನ್ನ ಜೀವನದಲ್ಲಿ ನಾನು ಅವಳ ಬಗ್ಗೆ ತುಂಬ ಮಾತಾಡಲ್ಲ, ಯಾಕಂದರೆ ಅವಳು ನೋಡ್ತಾ ಇರ್ತಾಳೆ ಅನಿಸುತ್ತೆ. ಸೊ ನಾನು ತುಂಬ ಕನಸು ಕಟ್ಟಿ ತುಂಬ ಆಸೆಗಳು ಮತ್ತು ಜೀವನ ಅಂತ ಸ್ಟಾರ್ಟ್ ಮಾಡಿದ್ದು ಅವಳಿಂದ. ಅವಳು ನನ್ನ ಜೀವನದಲ್ಲಿ ಬಂದಿರೋ ದೇವತೆ ಅಂತಲೇ ಹೇಳ್ಬೋದು. ತುಂಬ ಒಳ್ಳೆ ಮನಸ್ಸಿರೋವಳು, ತುಂಬ ಚಂದ ಆ್ಯಂಡ್ ತುಂಬ ಎಲ್ಲರನ್ನೂ ಇಷ್ಟಪಡೋ ಅಂಥವಳು. ಅವಳು ಎಲ್ಲರನ್ನೂ ಇಷ್ಟಪಡೋದಕ್ಕೋಸ್ಕರ ಇವತ್ತು ಅವ್ರಿಗೆ ಬೇಜಾರಾಗಬಾರ್ದು ಅಂತ ನನ್ನ ಬಿಟ್ಟೋಗೋ ಥರ ಆಯಿತು. ಪರವಾಗಿಲ್ಲ, ನಾನು ತುಂಬ ಕಷ್ಟಪಡ್ತಾ ಇದ್ದೀನಿ ಆ್ಯಂಡ್ ನಿಯತ್ತಾಗಿ ದುಡಿತಾ ಇದ್ದೀನಿ. ಆ್ಯಂಡ್ ಅವಳು ಹೇಳ್ತಾಳೆ ಯಾವಾಗಲೂ, ನಾಸಿ ದುಡಿದ್ರೆ ನಿಯತ್ತಾಗಿ ದುಡಿಬೇಕು, ಅದು ಇದು ಮಾಡಬಾರ್ದು, ಕೆಟ್ಟದಾಗಬಾರ್ದು, ಒಳ್ಳೆ ಹೆಸರು ಮಾಡಬೇಕು ಅಂತ. ಸೊ ಇದೆಲ್ಲ ಅವಳಿಗೋಸ್ಕರ ಸಮರ್ಪಣೆ. ನಾನು ಎಲ್ಲೋ ಇದ್ದವನು, ನನ್ನ ತನನೇ ಗೊತ್ತಿಲ್ಲದೆ ಬದುಕ್ತಾ ಇದ್ದವನು, ಇವತ್ತು ಎಲ್ಲ ಮಾಡ್ತಾ ಇದ್ದೀನಿ, ಮತ್ತೆ ಗೆಲ್ತಾ ಇದ್ದೀನಿ ಅಂದರೆ ಅದಕ್ಕೆ ಕಾರಣ ಅವಳೇ. ಅವಳು ನನ್ನ ಜೀವನ ದೇವತೆ. ಅವಳು ನನಗೆ ಸಿಗ್ಲಿಂತ ಎಲ್ಲರೂ ಬೇಡ್ಕೊಳ್ಳಿ, ಪ್ಲೀಸ್ ಮನಸ್ಸಿಂದ ಬೇಡ್ಕೊಳ್ಳಿ. ನಾನು ಲೈಫಲ್ಲಿ ಅವಳನ್ನ ಚಂದ ನೋಡ್ಕೊತೀನಿ. ಆ್ಯಂಡ್ ನಿಮ್ಮ ಸಪೋರ್ಟು, ನಿಮ್ಮ ಆಶೀರ್ವಾದ ಇದ್ದರೆ ಇದು ಖಂಡಿತ ಆಗುತ್ತೆ. ಆ್ಯಂಡ್ ನಿಮ್ಮ ಮನೆ ಮಗ ಅಂತ ಹೇಳ್ಬಿಟ್ಟು ನನಗೆ ಬೇಡ್ಕೊಳ್ಳಿ. ತುಂಬ ಬೇಜಾರಾಗುತ್ತೆ ಕೆಲವೊಂದು ಸತಿ. ಎಲ್ಲರೂ ಇದ್ಬಿಟ್ಟು ಯಾರೂ ಇಲ್ಲದೇ ಇರೋ ಥರ ಬದುಕಬೇಕು, ಅದೇ ಜೀವನ. ಲಾಸ್ಟ್ ಟೈಮ್ ಒಂದು ರೀಲ್ಸ್ ಹಾಕಿದ್ದೆ, ಒಂದು ಹಂಡ್ರೆಡ್ ಸಿ ಆರ್ದು ಟಾರ್ಗೆಟ್ ಅಂತ. ಹಂಡ್ರೆಡ್ ಸಿ ಆರ್ ನಾನು ದುಡಿತೀನಿ ಅಂತ ಹಾಕಿಲ್ಲ, ಒಂದು ಟಾರ್ಗೆಟ್ ಅಂತಂದಾಗ ಯಾರೊಬ್ಬರು ನಗಾಡಿದ್ರು. ನಿಜ ಮಚ್ಚ, ನಾವು ಮಿಡಲ್ ಕ್ಲಾಸು ನೂರು ಕೋಟಿ ಅಂದರೆ ಯಾವ ಥರ ಅಂತ ಗೊತ್ತಿಲ್ಲ ಅಂದರು ನೂರು ಕೋಟಿ ವ್ಯವಹಾರ ಯಾವ ಥರ ಅಂತ ಹೇಳ್ಬಿಟ್ಟು ಕಲಿತೀವಿ ಮಚ್ಚ. ಯಾಕಂದರೆ ನಾವು middle class bro. And much love. ನನ್ನ ದೇವತೆ, ನನ್ನ ಹುಡುಗಿ ಬಗ್ಗೆ ತುಂಬ ಇದೆ ಹೇಳೋದು, ಇವತ್ತಿಗಿಷ್ಟು ಸಾಕು. ಆ್ಯಂಡ್ ನಿಮ್ಮ ಸಪೋರ್ಟ್ ಮುಖ್ಯ. ಆ್ಯಂಡ್ ಮಿಡಲ್ ಕ್ಲಾಸ್ ಅವ್ರು ಯಾವತ್ತು ಮಿಡಲ್ ಥರ ಅಲ್ಲ ಬ್ರೋ, ಟಾಪ್ ಥಿಂಕಾಗಿ ಮೇಲೆ ಬರ್ತಾರೆ. ನಾನೇ ಉದಾಹರಣೆ. ಆ್ಯಂಡ್ ನೆಕ್ಸ್ಟ್ ವ್ಲಾಗ್ ಬರ್ತೀನಿ, ಸಿಗ್ತೀನಿ. And much love, thank you.